ಜರ ಹಿಂದೆ ಸರ್. ಆಂಬುಲೆನ್ಸ್ ಮುಂದೆ ಕೈ ಕೊಡಿ, ಯಾರಾದ್ರೂ ಗಮನಿಸ್ಕೊಡಿ. ಆಂಬುಲೆನ್ಸ್
ಹಲೋ, ಬ್ಯಾಟ್ರಿ ಬ್ಯಾಟ್ರಿ ಹಿಡ್ಕೊಂಡು ಅಲ್ಲಿ ನಿಂದ್ರಿ ನೀವು.
ಪ್ಯಾಸೆಂಜರ್ ಅಲ್ಲಿ ಅದಾರಿ ಕಡೆ ಸಿಕ್ಕೊಂಡಾಗ ಕ್ರೇನ್ ಬರೋ ಮಟ ನಮ್ಗೆ ಏನು ಮಾಡಕ್ ಸಾಧ್ಯ ಇಲ್ಲ ಸರ್. ಇಲ್ಲಿ ಕ್ರೇನ್ ಬೇಕ್ರಿ, ಫಸ್ಟ್ ಕ್ರೇನ್ ಬೇಕು. ನಾ ಬಂದಾಗಿಂದ ಒಂದ ಮಾತಾಡೋದೇನ್ ಸರ್, ಕ್ರೇನ್ ಬೇಕು ಫಸ್ಟ್.
ಇನ್ನೊಂದ್ ಏಟ ಸರ್, ಇನ್ನೊಂದ್ ಏಟ ಕಾಲು ಹೊರಗೆ ಸರ್. ಆ ಹೆಣ್ಮಗಳು ಬರ್ತಾರ.
ಓ ಓ ಭಯಾಗೂ ಬಿಚ್ಚಿಲ್ಲ.
ಏ ಅಂದ್ರೆ ಡೇಂಜರ್ ಅದ. ಬೇಡ ಬೇಡ ಬೇಡ.
ಏ ಕಡೆ ಬರ್ರಿ.
ಬಸ್ ಬಸ್ ಕಟ್ ಆಗ್ತದೆ ಸರ್, ಜಗೊಂಬಿಡ್ರಿ ಬರ್ತಾವ್ರ.
ऐसा लाल बेटे.
ये नीचे नीचे उतार। ये हाथ पकड़, हाथ पकड़, उधर उधर।
ओ ओ भैया को पीछे लो.
ಬೇಡ ಬೇಡ ಬೇಡ.
ए कಡೆ ಬರ್ರಿ.
ಬಸ್ ಬಸ್ ಕಟ್ ಆಗ್ತದೆ ಸರ್, ಜಗೊಂಬಿಡ್ರಿ ಬರ್ತಾವ್ರ.
ऐसा लाल बेटे.
ये नीचे नीचे उतार। ये हाथ पकड़, हाथ पकड़, उधर उधर।
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.